ಜಾನ್ವರಿ 27, 28, 29ಕ್ಕೆ ಯಾವಾಗ ಉದ್ಘಾಟನೆ ಆಗುತ್ತೆ, ಅದಕ್ಕಿಂತ ಮುಂಚೆ ಇಲ್ಲಿ ಮೂರ್ತಿ ಯಾವಾಗ ತಂದು ಇನ್ಸ್ಟಾಲ್ ಮಾಡಿದ್ರು ಯಾರಿಗೂ ಏನು ಗೊತ್ತಿರೋದಿಲ್ಲ, ಸ್ವಲ್ಪ ಪಾದ ಕಾಣಿಸ್ತಿರ್ತದೆ ಅಷ್ಟೇ. ಇಲ್ಲಿ ಕೆಲಸ ಎಲ್ಲ ನಡೀತಾ ಇತ್ತು. 27, 28, 29ಕ್ಕೆ ಇಲ್ಲಿ ಉದ್ಘಾಟನೆ ಆಗುವಾಗ ಕೆಲವೊಂದು ಜನರಿಗೆ ಡೌಟ್ ಬರ್ತದೆ, ಮೂರ್ತಿದ್ದು ಕಲರ್ ನೋಡಿ ಇದು ಪೇಂಟ್ ಹೊಡೆದಾಗಿದ್ದು ಕಂಚಿನ ಥರ ಇಲ್ಲ ಅನ್ನೋದೆಲ್ಲ ಡೌಟ್ ಬರ್ತದೆ ಜನರಿಗೆ. ಸೊ ಅದ್ರ ಮೇಲೆ ಉದ್ಘಾಟನೆ ಆದಾಗ ಯಾರು ಕ್ವಶನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಬ್ಬರು ಕ್ವಶನ್ ಮಾಡ್ತಾರೆ, ಅವರಿಗೆ ಥ್ರೆಟ್ಸ್ ಎಲ್ಲ ಬರ್ತದೆ, ಅವರಿಗೆ ಅದು ಪೋಸ್ಟ್ನ ಡಿಲೀಟ್ ಮಾಡಿ ಸರ್, ಅವ್ರು ಜಸ್ಟ್ ಇಷ್ಟೇ ಹಾಕ್ತಾರೆ, ಮೂರ್ತಿ ಕಂಚಿದ್ದು ಅಂತ ಅನ್ನಿಸ್ತಿಲ್ಲ ಅಂತ ಅವ್ರು ಅಷ್ಟೇ ಹಾಕ್ತಾರೆ. ಸೊ ಅವರಿಗೆ ಥ್ರೆಟ್ಸ್ ಆಗುತ್ತೆ, ಅವ್ರ ಹತ್ರ ಆ ಪೋಸ್ಟ್ ಡಿಲೀಟ್ ಮಾಡಲಿಕ್ಕೆ ಹೇಳ್ತಾರೆ. ಅದರ ಮೇಲೆ ಒಂದು 3 ಮಂತ್ಸು ನಾವು ಸುಮ್ಮನೆ ಇದ್ವಿ, ಊರವ್ರು ಏನು ಹೇಳ್ತಿದ್ದಾರೆ ನೋಡುವ ಅಂತ. ಪ್ರತಿಯೊಂದು ಕಡೆನೂ ಒಂದು ಜನಗಳು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಒಬ್ಬರಾಗಿ ಒಬ್ಬರು, ಅದು ಕಂಚಿದ್ದಲ್ಲ ಅಂತೆ, ಅದು ಫೈಬರ್ ಅಂತೆ, ಅದು ಗ್ಲಾಸ್ ಫೈಬರ್ ಅಂತೆ, ಸಿಮೆಂಟ್ ಅಂತೆ, ಈ ಥರ ಎಲ್ಲ ಮಾತುಗಳು ಬರ್ತವೆ. ಅವಾಗ ನಾವೇನು ಮಾಡ್ತೀವಿ, ನಾವು ಒಂದು ಸಮಾನ ಮನಸ್ಕರು ಅಂತ ಒಂದು 14 ಜನರದ್ದೊಂದು ತಂಡ ಮಾಡಿಕೊಂಡು ನಾವೇನು ಅನ್ಕೊಂತೀವಿ, ಇದು ನಮ್ಮ ಊರಿನ ಬಗ್ಗೆ ಈ ಥರ ಎಲ್ಲ ಮಾತು ಬರ್ತಾ ಇದೆ, ಇದು ಫುಲ್ ಕನ್ಫ್ಯೂಷನ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇದೆ, ಇದನ್ನೆಲ್ಲ ಕ್ಲಿಯರ್ ಮಾಡುವ. ಯಾಕಂದರೆ ಪರಶುರಾಮ ನಮ್ಮದು ವಿಷ್ಣುವಿನ 6ನೇ ಅವತಾರ. ಸೊ ನಮ್ಮ ದೇವರ ಬಗ್ಗೆ ಒಂದು ಹಿಂದೂ ಆಗಿ ನಾವು ಇದ್ರ ಬಗ್ಗೆ ಎಲ್ಲ ಊಹಾಪೋಹಗಳೆಲ್ಲ ಆಗೋದನ್ನು ನಮ್ಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಮಾರ್ಚಲ್ಲಿ ನಾವು RTIಯಲ್ಲಿ ಹಾಕಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ತೇವೆ ನಿರ್ಮಿತಿ ಕೇಂದ್ರದಿಂದ ಮತ್ತು ಜಿಲ್ಲಾಡಳಿತದಿಂದ. ಅವರು ನಮಗೆ ಡಾಕ್ಯುಮೆಂಟ್ಸನ್ನು ಕೊಟ್ಟಾಗಲ ಅಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿದಾಗ ನಮಗೆ ಫಸ್ಟ್ ಅನ್ಸೋದು, ಇಲ್ಲಿ ವರ್ಕ್ ಆರ್ಡರ್ ಆಗೋದಕ್ಕಿಂತ ಮುಂಚೆನೆ 1 ಕೋಟಿ ಪೇಮೆಂಟ್ ಆಗಿರ್ತದೆ ಶಿಲ್ಪಿಗೆ, ಶಿಲ್ಪಿ ಇನ್ವಾಯ್ಸ್ ಕೊಟ್ಟಿರ್ತಾರೆ, ಆಮೇಲೆ GST invoice ಅದನ್ನು. ಇದನ್ನೆಲ್ಲ ನೋಡಿದಾಗ ನಮಗೆ ಇಲ್ಲೇನೋ ಮಿಸ್ ಇದೆ ಅನ್ನೋದು ಅನ್ನಿಸ್ತದೆ. ಅದನ್ನು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿದಾಗ ಫರ್ದರ್ ಮತ್ತೆ ಎಲ್ಲಾರ್ದು ಇನ್ವಾಯ್ಸ್ ಕೇಳಿ, ಇದಕ್ಕೆಲ್ಲ ಏನು ಈ ಕಾಮಗಾರಿ ಮಾಡಿದ್ದಾರೆ ಅದರದ್ದೆಲ್ಲ ಇದನ್ನು ಇನ್ವಾಯ್ಸಸ್ ಕೇಳಿ ನಾವು ಜುಲೈ 27ಕ್ಕೆ ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಮಾಡ್ತೇವೆ. ಈ ಥರ ಕಾಮಗಾರಿ ಇದು ಕಳಪೆ ಕಾಮಗಾರಿ ಆಗಿದೆ, Parashurama Theme Park ಇದ್ದು ಈ ಮೂರ್ತಿ ಏನಿಟ್ಟಿದ್ದಾರೆ ಅದು ಕಳಪೆ ಇದೆ, ಆಮೇಲೆ ಅಲ್ಲಿ ಇರುವಂಥದ್ದು ಈ ಎಲ್ಲ ಕಾಮಗಾರಿಯಲ್ಲೂ ಭ್ರಷ್ಟಾಚಾರ ನಡೆದಿದೆ. ಈ ಎಲ್ಲ ವಿಚಾರಗಳನ್ನು ನಾವು ಇಟ್ಟು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೀವಿ. ಅದು ಆಗಿ ಒಂದು ವಾರದಲ್ಲಿ ನಾವು ಇಲ್ಲಿ ಉಪವಾಸ ಸತ್ಯಾಗ್ರಹ ಸ್ಟಾರ್ಟ್ ಮಾಡ್ತೀವಿ. ನಾವು ವೆಯ್ಟ್ ಮಾಡ್ತೀವಿ ಯಾವುದಾದ್ರೂ ಡಿಪಾರ್ಟ್ಮೆಂಟಿಂದ, ಲೋಕಾಯುಕ್ತ ಅಷ್ಟೇ ಅಲ್ಲ, ಜಿಲ್ಲಾಡಳಿತ ಇರ್ಬೋದು, ಪ್ರತಿಯೊಂದು ಮಿನಿಸ್ಟ್ರಿಗೂ ನಾವು ಕಂಪ್ಲೇಂಟ್ ಮಾಡಿ, even state government, central government ಎಲ್ಲ ಮಿನಿಸ್ಟ್ರಿಗೂ ಕಂಪ್ಲೇಂಟ್ ಮಾಡಿ ನಾವು ಇದನ್ನು ವೆಯ್ಟ್ ಮಾಡ್ತೀವಿ. ಅವರಿಗೆ ಟೈಮ್ ಕೊಟ್ಟು ಯಾರಾದರೂ ರೆಸ್ಪಾಂಡ್ ಮಾಡ್ತಾರಂತ. ಯಾರೂ ರೆಸ್ಪಾಂಡ್ ಮಾಡದೇ ಇರುವಾಗ ನಮಗೆ ಕೊನೆಯದಾಗಿ ಒಂದೇ ಆಪ್ಷನ್ ಇದ್ದಿದ್ದು, ನಮಗೆ ಕ್ಲಾರಿಟಿ ಸಿಗಬೇಕು, Karkala ದ ಜನರಿಗೆ ಗೊತ್ತಾಗಬೇಕು ಇಲ್ಲಿ ಇದು ಊಹಾಪೋಹ ಏನು ನಡೀತಿದೆ ಅದು ಸತ್ಯ ಇದೆಯಾ ಅಥವಾ ಡಾಕ್ಯುಮೆಂಟಲ್ಲಿರೋದು ಸತ್ಯನಾ ಅಥವಾ ಅಲ್ಲಿರೋದು ಮೂರ್ತಿ ಸತ್ಯನಾ ಅಂತ ಇದು ನಮಗೆ ಗೊತ್ತಾಗಬೇಕಿತ್ತು. ಅದಕ್ಕೆ ನಾವು ಇಷ್ಟೇ ಕೇಳಿರೋದು ಜಿಲ್ಲಾಧಿಕಾರಿ ಅವ್ರ ಹತ್ರ, ಮೂರ್ತಿಯ ಪರಿಶೀಲನೆ ಮಾಡಿ, ಅದು ನೈಜತೆ ಪರಿಶೀಲನೆ ಮಾಡಿ, ಅದು ಕಂಚಿದ್ದ ಇಲ್ಲ ಯಾವ ಮೆಟೀರಿಯಲ್ ಹಾಕಿದ್ದಾರೆ, ಅದನ್ನು ಯಾರು ಮಾಡಿದ್ದಾರೆ, ಇದೆಲ್ಲ ಏನಿಲ್ಲಿ ಭ್ರಷ್ಟಾಚಾರ ಕಾಣಿಸ್ತಿದೆ, ಇದರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ, ಒಂದು ಮೂರ್ತಿದು ತನಿಖೆ ಮಾಡಿ ಅದರ ನೈಜತೆಯ ಬಗ್ಗೆ ಅಂತ. ಆದರೆ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ತಹಶೀಲ್ದಾರ್ ಅವರು ಒಬ್ಬರು ಬಿಟ್ಟರೆ ಯಾರೂ ಅಲ್ಲಿ ಸ್ಪಾಟಿಗೆ ಬರೋದಿಲ್ಲ, ಯಾರೂ ಕೇಳೋದಿಲ್ಲ. ಇಲ್ಲಿನ ಇದು ಜನಪ್ರತಿನಿಧಿ ಇರ್ಬೋದು ಅಥವಾ ಯಾರೇ ಇರ್ಬೋದು, ಮೆಂಬರ್ಸ್ ಇರ್ಬೋದು, ಯಾರೂ ಬಂದು ಕೇಳೋದಿಲ್ಲ. ನಾವು 7-8ನೇ ದಿನ ಆಗ್ಬೇಕಾದ್ರೆ ಅಲ್ಲಿ ಜಿಲ್ಲಾಧಿಕಾರಿ ಅವರ ಆಫೀಸಿಂದ ಬರ್ತಾರೆ, ಕೆಲವೊಂದು ಇದು ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಬರ್ತಾರೆ. ಯಾರೂ ಕ್ಲಾರಿಟಿ ಕೊಡ್ಲಿಕ್ಕೆ ರೆಡಿ ಇಲ್ಲ, ನಾವು ತನಿಖೆ ಮಾಡ್ತೇವೆ ಅಂತ ಹೇಳಲಿಕ್ಕೆ ಯಾರು ರೆಡಿ ಇಲ್ಲ. ಎಲ್ಲರೂ ಹೇಳೋದು ನೀವು ಉಪವಾಸ ಸತ್ಯಾಗ್ರಹ ಕೈ ಬಿಡಿ ಅಂತ. ಲಾಸ್ಟಿಗೆ ಕೊನೆ ದಿನ 9ನೇ ದಿನದ ಅವತ್ತು ಜಿಲ್ಲಾಧಿಕಾರಿ ಅವರು ತಹಶೀಲ್ದಾರ್ ಅವರ ಫೋನಿಗೆ ಕಾಲ್ ಮಾಡಿ ನಮ್ಮ ಹತ್ರ ಮಾತಾಡ್ತಾರೆ ಅಷ್ಟೇ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು 1 ತಿಂಗಳೊಳಗೆ ಇದರದ್ದು ತನಿಖೆ ಮಾಡಿಸ್ತೇನೆ, ನೈಜತೆ ಪರಿಶೀಲನೆ ಖಂಡಿತವಾಗಿಯೂ ಮಾಡಿಸ್ತೇನೆ ಅಂತ. ಅವಾಗ್ಲೂ ನಾವು ಕೇಳಿದ್ದವರಿಗೆ, ಯಾರಾದ್ರೂ ನಮ್ಗೆ ಡೌಟ್ ಇದೆ, ಇದನ್ನ ಯಾರಾದ್ರೂ ಕಟ್ ಮಾಡಿ ತಗೊಂಡು ಹೋಗ್ತಾರೆ ಅಥವಾ ಸಾಕ್ಷಿ ನಾಶ ಮಾಡ್ತಾರೆ ಅಂತ ಡೌಟ್ ಇದೆ ಅಂತ ಹೇಳಿದಾಗ್ಲೂ ಅವ್ರು ನಮ್ಗೆ ಹೇಳಿರೋದು ಅದು ಸಣ್ಣ ಗೊಂಬೆ ಅಲ್ಲ, ಅದನ್ನ ಹಾಗೆಲ್ಲ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ನಾನು ಎಲ್ಲರ ಮುಂದೆನೆ ನಾನು ಮಾಡಿಸ್ತೇನೆ, ನೈಜತೆ ಪರೀಕ್ಷೆ 1 ತಿಂಗಳೊಳಗೆ ಮಾಡಿಸ್ತೇನೆ ಅಂತ DC ಅವರೇ ಹೇಳಿರುವಂತದ್ದು ಮಾತು. ಆದ್ರೆ ಅದರ ನಂತರ ನಾವು ಉಪವಾಸ ಸತ್ಯಾಗ್ರಹ ಬಿಡ್ತೇವೆ. ಅದು ಆಗಿ 1 ತಿಂಗಳು ನಾವು ವೆಯ್ಟು ಮಾಡಿದ್ದೇವೆ, ಯಾರಿಗೂ ನಾವು ಡಿಸ್ಟರ್ಬು ಮಾಡಲಿಲ್ಲ, ಯಾವ ಜಿಲ್ಲಾಧಿಕಾರಿಗಾಗ್ಲಿ ಯಾವ ಅಧಿಕಾರಿಗಾಗ್ಲಿ ನಾವು ಕ್ವಶನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಎಕ್ಸಾಕ್ಟ್ 1 ತಿಂಗಳು ಆಗುವಾಗ ಇಲ್ಲಿ ಮೂರ್ತಿ ತೆಗಿತಾ ಇದ್ದಾರೆ ಅನ್ನೋದು ನಮ್ಗೊಂದು ನ್ಯೂಸ್ ಬರ್ತದೆ. ಹಾಗಾಗಿ ನಾವು DC ಅವರಿಗೆ ಹೋಗಿ ಕೇಳ್ತೇವೆ, ನೀವು 1 ತಿಂಗಳಂತ ಹೇಳಿದ್ರಿ, ಬಟ್ ಈ ತರ ಅಲ್ಲಿ ಕಾಮಗಾರಿ ನಡೀತಾ ಇದೆ, ನೀವು ಮೂರ್ತಿದ್ದು ನಾನು ಕಾಮಗಾರಿ ಮಾಡ್ಲಿಕ್ಕೆ ಬಿಡುದಿಲ್ಲ ಅಂತ ಸ್ಟಾಪ್ ಮಾಡಿಸಿದ್ರಿ, ಆದ್ರೆ ಇವಾಗ ಅಲ್ಲಿ ಕಾಮಗಾರಿ ನಡೀತಾ ಇದೆ ಅಂತ ಅವ್ರು ಹೇಳಿದಾಗ್ಲೂ ಅವ್ರ ಆಫೀಸಲ್ಲೂ ಅವ್ರ ಲೆಟ್ರಲ್ಲಿ ನಾವು ಲೆಟರ್ ಕೊಡ್ಬೇಕಾದ್ರೆ ಹೇಳಿದ್ದು ಇಲ್ಲ, ಅಲ್ಲಿ ಯಾವುದೇ ಕಾಮಗಾರಿ ನಡೀತಾ ಇಲ್ಲ, ನಿರ್ಮಿತಿ ಅವರು ಬಿಲ್ಡಿಂಗ್ ಏನೋ ಮಾಡ್ತಾ ಇದ್ದಾರೆ, ಅದು ಕ್ಲೀನಿಂಗು ಉಳಿದಿದ್ದೆಲ್ಲ ಪೆಂಡಿಂಗ್ ಇರೋ ಕೆಲಸ ಮಾಡ್ತಿದ್ದಾರೆ ಅಂತಲೇ DC ಅವರು ಹೇಳಿರೋದು. ಹಾಗಾಗಿ ನಾವು ಬರ್ತೇವೆ ಹಿಂದೆ. ನಾವು ಬಂದು 9ನೇ ತಾರೀಕಿಗೆ ನಾವಿಲ್ಲಿ 9ನೇ ತಾರೀಕಿಗೆ ನಮ್ಗೆ ಮಾಹಿತಿ ಬಂದಿರೋದು. 9ನೇ ತಾರೀಕಿಗೆ ನಾವು ಬಂದು ನೋಡಿದಾಗ ಇಲ್ಲಿ ಕೆಲವರು ಇರ್ತಾರೆ ಒಳಗಡೆ, ನಾವು ಬಂದು ಇಲ್ಲಿ ಚೆಕ್ಕು ಮಾಡಿದ್ದೇವೆ ಒಳಗಡೆ. 10ನೇ ತಾರೀಕಿಗೂ ನೋಡಿದ್ದೇವೆ, ಇಲ್ಲಿ ಕೆಲಸದವ್ರು ಇರ್ತಾರೆ ಅಂತ ಇನ್ಫಾರ್ಮೇಶನ್ ಸಿಗುತ್ತೆ. 11ನೇ ತಾರೀಕಿಗೆ ನಾವಿಲ್ಲಿ ಒಳಗಡೆ ಬಂದಾಗ ಸೆಪ್ಟೆಂಬರಲ್ಲಿ ಸರ್, 11ನೇ ತಾರೀಕಿಗೆ ನಾವು ಒಳಗಡೆ ಬಂದಾಗ, ಸಾರಿ, ನಾವು ಸೆಪ್ಟೆಂಬರ್ 9ಕ್ಕೆ ಮುಗಿಸಿರೋದು ಉಪವಾಸ. ಸೊ ಅಕ್ಟೋಬರಲ್ಲಿ ನಾವು 11ನೇ ತಾರೀಕಿಗೆ ಒಳಗೆ ಬಂದಾಗ ನಾನು ಖುದ್ದು ಬರ್ತೇನೆ. ಪೊಲೀಸ್ ಪ್ರೊಟೆಕ್ಷನ್ ಇತ್ತು, ಬಟ್ ನಮಗೆ ಬೇಕಿತ್ತು, ಯಾಕಂದ್ರೆ ನಾವು ಅಷ್ಟು ರಿಕ್ವೆಸ್ಟ್ ಮಾಡಿದ್ದೇವೆ, ಇಷ್ಟೊಂದೆಲ್ಲ ಸತ್ಯಾಗ್ರಹ ಮಾಡಿದ್ದೇವೆ, ಅದರ ನೈಜತೆ ಇದು ಬೇಕು ಅಂತ. ನೀವು ಸಾಕ್ಷ್ಯನಾಶ ಬಿಡ್ಲಿಕ್ಕೆ ಪೊಲೀಸರೇ ಬಿಡ್ತಿದ್ದಾರೆ ಅಲ್ಲಿ, ಅಂದ್ರೆ ಪ್ರೊಟೆಕ್ಷನ್ ಕೊಟ್ಟಿರೋದೇ ಪೊಲೀಸವರು. ಸೊ ನಾವು ಒಳಗೆ ಬಂದಾಗ ಇಲ್ಲಿ ಇದ್ರು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು ಇದ್ರು, ಕೆಲಸದವರು ಇದ್ರು. ಬಟ್ ಬಂದ ತಕ್ಷಣ ಎಲ್ಲರೂ ಹೈಡ್ ಮಾಡ್ಕೊಂಡ್ರು, ಯಾರು ಇಲ್ಲಿ ನಿಲ್ಲಿಲ್ಲ, ಅಲ್ಲಿ ಬಿಲ್ಡಿಂಗ್ ಒಳಗೆ ಹೋಗಿ ನಿಂತಿದ್ದಾರೆ, ಯಾರು ಎದುರುಗಡೆಗೆ ಬರಲಿಲ್ಲ. ಬಟ್ ಅಲ್ಲಿ ಕಂಟೈನರ್ ಇತ್ತು, ಎಲ್ಲನೂ ನಾವು ವಿಡಿಯೋ ಮಾಡಿ ಪೊಲೀಸವ್ರಿಗೂ ನಾವು ಹ್ಯಾಂಡ್ ಓವರ್ ಮಾಡಿದ್ವಿ. ಬಟ್ ನಾನು ಆ ದಿನ ಇಲ್ಲಿ ಖುದ್ದು ಬಂದು ನೋಡಿದಾಗ ಪರಶುರಾಮಂದು ಮೇಲ್ಭಾಗ ಏನಿದೆ, ಈ ಮೂರ್ತಿದ್ದು ಮೇಲ್ಭಾಗ ನಾನು ನೋಡುವಾಗ ತಲೆ ಕಟ್ ಮಾಡಿದ್ರು. ಆ್ಯಂಡ್ ಅವರು ಪೀಸ್ ಪೀಸ್ ಆಗಿ, ಒಂದೇ ಒಂದು ಕ್ರೇನ್ ಇರಲಿಲ್ಲ, ಬುಲ್ಡೋಸರ್ ಇರಲಿಲ್ಲ, ಕಂಚಿದ್ದು ಅಥವಾ ಅಷ್ಟು ವೆಯ್ಟ್ ಇರೋ ಮೂರ್ತಿ ಆದರೆ ಎಷ್ಟು ಹೈಟ್ ಇದೆ, ಅವ್ರದ್ದು 33 ಅಡಿ ಎತ್ತರದ ಮೂರ್ತಿ ಅಂತ ಹೇಳಿರೋದು. ಅಲ್ಲಿಂದ ಕೆಳಗಡೆ ಏಣಿಯಿಂದ ತಗೊಂಡು ಬರ್ಲಿಕ್ಕೆ ಆಗ್ತದ? ಅಲ್ಲಿಂದ ಅವರು ಕಟ್ ಮಾಡಿ ತೆಗ್ದು, ಅವ್ರು ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ತೆಗ್ದಿರೋದು. ಆ್ಯಂಡ್ ಅಲ್ಲಿ ಅದರ ನೆಕ್ಸ್ಟ್ ದಿನಾನು ಇಲ್ಲಿ ಫೈಬರ್ದು ಪೀಸ್ ಎಲ್ಲ ಸಿಕ್ಕಿದೆ. ಬಟ್ ನಾ ಹೇಳ್ದೆ ಅವತ್ತು ನಂಗೆ ಖುದ್ದು ನೋಡಿದ್ದೇನೆ ಅವ್ರು ಕಟ್ ಮಾಡೋದು, ಬಟ್ ಯಾರು ಇಲ್ಲ ಅಂತ ಅವತ್ತು ನಮ್ಮನ್ನು ಪೊಲೀಸ್ ಬಂದು ನೀವು ಇಲ್ಲಿ ಬರ್ಲಿಕ್ಕಿಲ್ಲ ಅಂತ ಹೇಳಿ ನನ್ನನ್ನೇ ಸ್ಟೇಷನಿಗೆ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು ಪೊಲೀಸ್ ಅವರು.
ನೀವು ಅಲ್ಲಿ ಹೋದದ್ದು ತಪ್ಪು ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ಬೇಕಾದ್ರೆ ಮೂರ್ತಿ ಇಲ್ಲ, ಟಾರ್ಪಲು ಇದು ತೆಗ್ದಿದ್ದಾರೆ. ಟಾರ್ಪಲ್ ಇದು ಹೊರಗಡೆ ಅವ್ರು ಕವರ್ ಮಾಡಿದ್ದು ಹೊರಗಡೆ ಬಿಲ್ಲು ಮತ್ತೆ ಕೊಡಲಿ ಕಾಣಿಸೋದು ಅವರು ಕವರ್ ಮಾಡಿದ್ರು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು 7 o'clock ಹಂಗೆ ಬಂದು ನೋಡ್ಬೇಕಾದ್ರೆ ಅದು ಬಿಲ್ಲು ಕಾಣಿಸ್ತಾ ಇರಲಿಲ್ಲ, ಕೊಡಲಿನೂ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಗೆ ಕನ್ಫರ್ಮ್ ಆಯಿತು. ನಾವು ಏನು ಅನ್ಕೊಂಡ್ವಿ, ಫಸ್ಟ್ ಫುಲ್ ಮೂರ್ತಿ ತೆಗ್ದಿದ್ದಾರೆ ಅಂತ. ಆಮೇಲೆ ಬಂದರು, ಇದು ಟಾರ್ಪಲ್ ಎಲ್ಲ ತೆಗೆದ್ರು, ಮತ್ತೆ ಗೊತ್ತಾಯ್ತು ಹಾಫ್ ಮೂರ್ತಿ ತೆಗ್ದಿದ್ದಾರೆ, ಹಾಫ್ ಕಟ್ ಮಾಡಿ ತೆಗ್ದಿದ್ದಾರೆ, ಮೇಲ್ಗಡೆ ಪೋರ್ಷನ್ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಡೇನೆ ನಮಗೆ ಯಾವಾಗ ಮೂರ್ತಿ ಅಲ್ಲಿ ಇಲ್ಲ ಅನ್ನೋದು ಗೊತ್ತಾಗುತ್ತೆ, ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೇವೆ, ಮೂರ್ತಿ ಕಾಣೆಯಾಗಿದೆ ಅಂತ. ಸೊ ಪೊಲೀಸ್ ಅವರು ಅದು ನಿರ್ಮಿತಿ ಅವರಿಗೆ ಅದನ್ನ ಬರೀತಾರೆ, ಯಾಕಂದ್ರೆ ನಿರ್ಮಿತಿ ಅವ್ರ ಹತ್ರ ಇರೋದು, ಅವರು ಇನ್ನೂ ಹ್ಯಾಂಡ್ ಓವರ್ ಮಾಡಲಿಲ್ಲ ಅಂತ ನಿರ್ಮಿತಿ ಅವ್ರ ಹತ್ರ ಕೇಳ್ತಾರೆ. ನಿರ್ಮಿತಿ ಅವರು ನಮಗೂ ಆನ್ಸರ್ ಕೊಡ್ತಾರೆ RTI ಅಲ್ಲಿ, ಪೊಲೀಸ್ ಸ್ಟೇಷನ್ಗೂ ಏನು ಆನ್ಸರ್ ಕೊಡ್ತಾರೆ ಅಂದ್ರೆ ನಮಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಅದು ಕೃಷ್ಣ ನಾಯಕ್ ಅವರು ತಗೊಂಡು ಹೋಗಿರ್ಬೋದು, ಶಿಲ್ಪಿ ಯಾರಿದ್ದಾರೆ ಅವ್ರು ತಗೊಂಡು ಹೋಗಿರ್ಬೋದು ಅಂತ. ನಮಗೂ ಇದೇ ನಿರ್ಮಿತಿ ಅವರು ಅದೇ RTI ಅಲ್ಲಿ ಆನ್ಸರ್ ಕೊಟ್ಟಿರ್ತಾರೆ. ನಾವು ಇ-ವೇ ಬಿಲ್ ಇರ್ಬೋದು, ಇವಾಗ ಒಂದು ಮೂರ್ತಿ ತಗೊಂಡ್ಬರ್ಬೇಕಾಗ GST invoice ಆಗಿದೆ ಅಂದ್ರೆ ಹೋಗುವಾಗ್ಲೂ ಅದಕ್ಕೆ ಬೇಕು ಇನ್ವಾಯ್ಸಸ್, ಇಲ್ಲ ಕ್ರೆಡಿಟ್ ನೋಟ್ ಆದ್ರೂ ಕೊಡಬೇಕು, ಅದು ಯಾವುದು ಇಲ್ಲ. ಅದು ಕೇಳಿದಾಗ ಅದು ಡೀಟೇಲ್ಸ್ ಇಲ್ಲ ಅಂತ ಕೊಡ್ತಾರೆ. ಮೂರ್ತಿಯ ಬಗ್ಗೆ ಮಾಹಿತಿ ಕೊಡಿ, ಎಲ್ಲಿ ತಗೊಂಡೋಗಿದ್ದಾರೆ, ನೀವು ನಿಮ್ಮ ಅಧಿಕಾರಿಗಳು ಇದ್ರು, ಯಾಕಂದ್ರೆ ನಾನು ಬಂದಾಗ ಸಚಿನ್ ವೈ ಅವ್ರದ್ದು ವೆಹಿಕಲ್ ಇಲ್ಲಿತ್ತು. ಸೊ ಅದಕ್ಕೆ ನಾನು ಅದನ್ನೆಲ್ಲ ಡೀಟೇಲ್ಸ್ ಕೇಳಿದಾಗ ಅವರು ಇಲ್ಲ ನಮಗೆ ಮಾಹಿತಿನೇ ಇಲ್ಲ ಅಂತ RTIಲೇ ಬರೆದು ಕೊಡ್ತಾರೆ ನಿರ್ಮಿತಿ ಅವರು. ಅದರ ಮೇಲೆ ನಾವು ಪ್ರತಿಯೊಂದು ನಾವು ಇಷ್ಟೆಲ್ಲ ಪ್ರಾಸೆಸ್ ಆಗುವಾಗ ಸರ್ ಒಬ್ಬರೇ ಒಬ್ರು ಇಲ್ಲಿದ್ದು ಜನಪ್ರತಿನಿಧಿ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಎಲ್ಲರೂ ಏನು ವಾದಕ್ಕೆ ನಿಂತು ಅಂದ್ರೆ ಇಲ್ಲ ಅದು ಕಂಚಿದ್ದೇ ಮೂರ್ತಿ ಅಂತ ಎಲ್ಲರೂ ವಾದಕ್ಕೆ ನಿಂತರು. ನಿಲ್ಬೇಕಿತ್ತು, ಇಲ್ಲ ಏನೋ ಇಲ್ಲಿನ ಊರಿನ ಜನರೇ, ನಾವೆಲ್ಲೂ ಹೊರಗಡೆಯಿಂದ ಬಂದು ಇಲ್ಲಿ ಕೇಳ್ತಿರೋದಲ್ಲ, ನಮ್ಮ ಊರಿನ ಬಗ್ಗೆ ಈ ತರ ಮಾತಾಡ್ತಿರ್ಬೇಕಾದ್ರೆ ನಾವೊಂದು ಕ್ವಶನ್ ಮಾಡಿದ್ದು, ಇದು ಜನಗಳ ದುಡ್ಡು ಫಸ್ಟ್, ಇದು ಯಾರೋ ಒಬ್ರು ಪಕ್ಷದವರಾಗ್ಲಿ ಅಥವಾ ಯಾರೋ ಒಂದು ಅವ್ರ ಮನೆಯಲ್ಲಿ ಮಾಡ್ತಾ ಇರೋದಲ್ಲ, ಅವ್ರ ಸ್ವಂತ ದುಡ್ಡಲ್ಲ. ಇಷ್ಟು ಏನು 16 ಕೋಟಿದು ಪ್ರಾಜೆಕ್ಟ್ ಇದೆ ಇದು, ಅದು ಪ್ರತಿಯೊಂದು ದುಡ್ಡು ಜನಗಳ ದುಡ್ಡು, ಜನಗಳದ್ದು ತೆರಿಗೆಯಿಂದ ಆಗಿರೋದು. ಎಲ್ಲರೂ ಪೇ ಮಾಡಿರ್ತಾರೆ, ನಾನು ಪೇ ಮಾಡಿರ್ತೀನಿ, ಒಬ್ರು ಹೂ ಮಾರೋರು ಪೇ ಮಾಡಿರ್ತಾರೆ GSTನ ಅಥವಾ ಬೇರೆ ಟ್ಯಾಕ್ಸ್ನ. ಸೊ ಎಲ್ರದ್ದು ದುಡ್ಡಾಗಿದ್ದಕ್ಕೆ ನಾನು ಕೇಳಿರೋದು, ನಾವು ಗ್ರೂಪ್ ಒಂದು ಕೇಳಿರೋದು ಇದನ್ನ ಕ್ಲಾರಿಟಿ ಕೊಡಿ ಅಂತ. ಬಟ್ ಆ ಹಾಫ್ ಮೂರ್ತಿ ತಗೊಂಡು ಹೋಗುವವರೆಗೆ ಯಾರೂ ಕ್ಲಾರಿಟಿ ಕೊಡ್ಲಿಕ್ಕೆ ರೆಡಿ ಇರಲಿಲ್ಲ. ಅದರ ಮೇಲೆ ಬಂದರು, ಆ ಹಾಫ್ ಮೂರ್ತಿ ಹೋದ ನಂತರ ಕೆಲವೊಬ್ಬರೆಲ್ಲ ಬಂದರು, ಅವರು ತಜ್ಞರು ಏನೋ ಗೊತ್ತಿಲ್ಲ ನನಗೆ, ಬಂದರು ಸುತ್ತಿಗೆಯಿಂದ ಹೊಡೆದ್ರು, ನಮ್ಗೆ ಅದು ಹರ್ಟ್ ಆಗಿದೆ. ನಾವು ಇದು ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದ್ದೇನೆಂದ್ರೆ ಪರಶುರಾಮ ನಮ್ದು ದೇವರು ಅಂತ. ನಾವು ವಿಷ್ಣುವಿನ ದಶಾವತಾರದಲ್ಲಿ ಎಲ್ಲ ಅವತಾರಗಳಿಗೂ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ಅದೇ ಥರ ಪರಶುರಾಮನ ಇಗ್ನೋರ್ ಮಾಡ್ಬೇಕಂತ ನಮ್ಗೆ ಯಾರು ಹೇಳಿಕೊಟ್ಟಿಲ್ಲ, ಎಲ್ಲ ಅವತಾರಗಳು ನಮ್ಗೊಂದೇ. ಸೊ ಅದಕ್ಕೋಸ್ಕರ ನಾವು ಸ್ಟಾರ್ಟ್ ಮಾಡಿದ್ರಿಂದ ಇವ್ರು ಬಂದು ಸುತ್ತಿಗೆಯಿಂದ ಹೊಡೆದ್ರು, ಅದು ಕಂಚೆ ಅಂತ ಪ್ರೂವ್ ಮಾಡೋಕ್ಕೆಲ್ಲ ಹೊರಟ್ರು. ಅವಾಗ ಯಾರು ಇಲ್ದಿರೋರು ಇವಾಗ ನಮ್ಗೆ ಹೇಗೆ ಅನ್ನಿಸ್ತಂದ್ರೆ ಅಟ್ಲೀಸ್ಟ್ ನಮ್ಗೆ ಕ್ಲಾರಿಟಿ ಕೊಡಿ, ನಾವು ನಿಮ್ಮ ಹತ್ರ ಯಾರು ಬೇರೆ ಏನು ಕೇಳ್ತಿಲ್ಲ, ಇಲ್ಲಿ ಏನ್ ಮಾಡಿದೀರಾ ತಪ್ಪಾಗಿದೆ ಅದನ್ನ ಒಂದ ಸರಿ ಮಾಡಿ, ಇಲ್ಲ ಊರಿದ ಹೆಸರು ಹಾಳಾಗ್ತಿದೆ ಅದನ್ನ ಸರಿ ಮಾಡಿ. ಹಿಂದೂಗಳಿಗೆ ಧಕ್ಕೆ ಆಗಿದೆ ನಮ್ಮ ಭಾವನೆಗೆ, ನಮ್ಗೆ ಬೇಜಾರಾಗಿದೆ ಪರಶುರಾಮನ ಆ ಪರಿಸ್ಥಿತಿಯಲ್ಲಿ ನೋಡಿ. ಕಟ್ ಮಾಡಿ ಒಬ್ರಿಗೆ ಬೇರೆಯವ್ರಿಗೆ ಹೇಗೆ ಅನ್ನಿಸ್ತದೋ ಗೊತ್ತಿಲ್ಲ. ನನ್ನ ಮನೆಯಲ್ಲಿ ನಾನು ದೇವ್ರನ್ನ ಪೂಜೆ ಮಾಡೋದ್ರಿಂದ ನನಗೆ ಮೂರ್ತಿ ಒಂದು ತಲೆ ಇಲ್ಲದೆ ಇರೋ ಥರ ಕಣ್ಣಾರೆ ನೋಡಿದಾಗ ನಂಗೆ ಅಷ್ಟು ಹರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು ರಿಕ್ವೆಸ್ಟ್ ಮಾಡಿರೋದು ಇದ್ರದ್ ಬಗ್ಗೆ ನಮಗೆ ಕ್ಲಾರಿಟಿ ಕೊಡಿ, ಇಲ್ಲ ಕರೆಕ್ಟ್ ಮಾಡಿ, ತಪ್ಪು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಮಾಡಿ ಅಂತ. ಯಾರೂ ರೆಡಿ ಇರಲಿಲ್ಲ. ಬಟ್ ಮೋಸ್ಟ್ಲಿ ಪರಶುರಾಮಂಗೆ ಗೊತ್ತಿದೆ ಅನ್ಸುತ್ತೆ, ಅಥವಾ ಅವರೇ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅನ್ಸುತ್ತೆ ಕೇಸ್ನ. ಇವಾಗ ಚಾರ್ಜ್ ಶೀಟ್ ಆಗಿದೆ, ಚಾರ್ಜ್ ಶೀಟಲ್ಲೂ ಕೆಲವೊಂದು ಪಾಯಿಂಟ್ಸ್ ನಮಗೂ ಓಕೆ ಅನ್ನಿಸ್ಲಿಲ್ಲ ಚಾರ್ಜ್ ಶೀಟ್ ಬಗ್ಗೆ. ಯಾಕಂದ್ರೆ ನಾವು ಇನ್ನೊಂದು ಮಾತು ಹೇಳಬೇಕು, ನಾನು ಪರಶುರಾಮಂದ್ ಇಲ್ಲಿ ಉದ್ಘಾಟನೆ ಆದ್ಮೇಲೆ ಜನರುಗಳು ಈ ಥರ ಎಲ್ಲ ಮಾತಾಡುವಾಗ ನಾವು ನಮ್ಗೇನು ಅನ್ನಿಸ್ತದೆ ಅಂದ್ರೆ, ಒಂದ್ಸಲ ಆ ಕ್ರಿಸ್ ಆರ್ಟ್ ವರ್ಲ್ಡ್ ಎಲ್ಲಿದೆ ಅಲ್ಲಿ ಹೋಗಿ ಚೆಕ್ ಮಾಡಿ ಬರ್ಬೋದಂತ. ಯಾಕಂದ್ರೆ ನಾವು ಡೈರೆಕ್ಟಾಗಿ ಹೋದ್ರೆ ನಮ್ಗೆ ಯಾರು ತೋರಿಸಲ್ಲ ಮೂರ್ತಿನ, ನಾವು ಅಲ್ಲಿ ಹೋಗಿ ಚೆಕ್ ಮಾಡ್ತೀವಿ. ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಇಲ್ಲಿ ಒಂದು ಮೂರ್ತಿ ಆಲ್ರೆಡಿ ಉದ್ಘಾಟನೆ ಆಗಿ ನಿಂತಿದೆ. ನಾವು ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಅಲ್ಲಿ ರಿಸೆಪ್ಷನ್ ಹತ್ರ ರಿಸೆಪ್ಷನಿಸ್ಟ್ ಇರ್ತಾರೆ, ಅವ್ರ ಹತ್ರ ಮಾತಾಡಿದಾಗ ಅವ್ರೇನು ಹೇಳ್ತಾರೆ ಅಂದ್ರೆ, ಇದು ಪರಶುರಾಮ ಅಂತ ಏನೋ ಒಂದು ಒಳಗಡೆ ಶೆಡ್ ಒಳಗಡೆ ಏನೋ ಮಾಡ್ತಾ ಇರ್ತಾರೆ ಸಪ್ರೇಟ್ ಆಗಿ. ನಾವು ಹೋಗಿ ಒಂದು ಬುದ್ಧನ ಮೂರ್ತಿ ಕೇಳಿದಾಗ ಅಲ್ಲಿ ಡೌಟ್ ಆಗುತ್ತೆ. ಯಾಕಂದ್ರೆ ಪರಶುರಾಮಂದು ಕೆಲವೊಂದೆಲ್ಲ ಅಲ್ಲಿ ಪಾರ್ಟ್ಸ್ ಎಲ್ಲ ಇದ್ದಕ್ಕೆ ಡೌಟ್ ಆಗಿದ್ದಕ್ಕೆ ಅವ್ರ ಹತ್ರ ಕೇಳಿದಾಗ ಇದು Karkala ಕ್ಕೆ ರೆಡಿ ಆಗ್ತಿರೋ ಮೂರ್ತಿ ಅಂತ. ಇವಾಗ ಪೊಲೀಸ್ ಅವರು ಸೀಸ್ ಮಾಡಿ ಏನು ಸ್ಟೇಷನ್ ಅಲ್ಲಿ ಇಟ್ಟಿದ್ದಾರೆ ಮೂರ್ತಿ, ಅದು ಆಕ್ಚುಲಿ ಆವಾಗ ಅಲ್ಲಿ ರೆಡಿ ಆಗ್ತಿದ್ದದ್ದು ಮೂರ್ತಿ. ಸೊ ಅದು ಕಂಚಿದ್ದು ಹಿತ್ತಾಳೆದು ಇವಾಗ ಟೆಸ್ಟ್ ಆದ್ಮೇಲೆ ಬಂದಿದೆ. ಬಟ್ ಅವಾಗ ಅಲ್ಲಿ ಅವರು ಅವಾಗ್ಲೂ ರೆಡಿ ಮಾಡಿ ಅವಾಗ್ಲೂ ಕೇಳಿದೀವಿ, ಅವಾಗ್ಲೂ ಅವ್ರು ಹೇಳಿರೋದು ಇದು ಕಂಚಿದ್ದು ಮೂರ್ತಿ Karkala ಕ್ಕೆ ರೆಡಿ ಆಗ್ತಾ ಇರೋದು ಅಂತ. ಬಟ್ ಅಲ್ಲಿ ಇಲ್ಲಿ ಆಲ್ರೆಡಿ ಒಂದು ಉದ್ಘಾಟನೆ ಆಗಿದೆ ಅಲ್ಲ. ಸೊ ನಮ್ಗೆ ಏನೆಲ್ಲ ಡೌಟ್ಸ್ ಬಂತು, ನಾವೇನೆಲ್ಲ ಕ್ಲಾರಿಟಿ ತಗೊಬೇಕಂತ ಹೊರಟಿದ್ವಿ, ಇವೆಲ್ಲನೂ ಅದಕ್ಕೆ ಪೂರಕವಾಗ್ತಾ ಹೋಯ್ತು. ಇಲ್ಲಿ ಒಂದು ಮೂರ್ತಿ, ಅಲ್ಲಿ ಒಂದು ಮೂರ್ತಿ ಅಂತ ಇವಾಗ ಬರ್ತಾ ಇದೆ. ಚಾರ್ಜ್ ಶೀಟಲ್ಲೂ ಅಷ್ಟೇ, ಇಲ್ಲಿ ಮೆನ್ಷನ್ ಮಾಡಿರೋ ಇಲ್ಲಿ ಇರೋ ಮೂರ್ತಿದ್ದು ಮೇಲಿನ ಭಾಗ ಎಲ್ಲಿದೆ ಅಂತ ಅದರಲ್ಲಿ ಮೆನ್ಷನ್ನೇ ಇಲ್ಲ. ಸೊ ಒಂದು ಮೆನ್ಷನ್ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಾಕ್ಷಿ ನಾಶ ಮಾಡಿದ್ದಾರೆ. ಅಧಿಕಾರಿ ಇರ್ಬೋದು, ಶಿಲ್ಪಿ ಇರ್ಬೋದು, ನಿರ್ಮಿತಿ ಕೇಂದ್ರದವ್ರದ್ದು ಇಬ್ರು ಅಧಿಕಾರಿಗಳ ಹೆಸರು ಬಂದಿದೆ, ಅರುಣ್ ಕುಮಾರ್ ಮತ್ತೆ ಸಚಿನ್ ಮೈ ಅಂತ. ಸೊ ಸಾಕ್ಷಿ ನಾಶ ಮಾಡಿದ್ದಾರೆ, ಇಲ್ಲಿಂದ ತಗೊಂಡೋಗಿ ಅಲೆ ಊರಿದ್ದು ಶೆಡ್ಡಲ್ಲಿ ಇಟ್ಟಿದ್ದಾರೆ. ಆದ್ರೆ ಇವ್ರು ಅದೇ ಟೈಮಲ್ಲಿ ಕಂಪ್ಲೇಂಟ್ ಕೊಟ್ಟಾಗ್ಲೂ ಅಲ್ಲಿ ಕ್ಲಾರಿಟಿ ಏನ್ ಕೊಟ್ಟಿದ್ದಾರೆ, ಪೊಲೀಸ್ ಅವ್ರಿಗೆ ಏನ್ ಲೆಟ್ರಲ್ಲಿ ಕೊಟ್ಟಿದ್ದಾರೆ ಅಂದ್ರೆ, ನಾವು ಕೃಷ್ಣನಾಯಕಿಗೆ ಆಲ್ರೆಡಿ ಇದು ಹಸ್ತಾಂತರ ಮಾಡಿದ್ದೀವಿ ಮೂರ್ತಿನ ಅಂತ. ಬಟ್ ಇವ್ರದೇ ಹೇಳಿಕೆಯಲ್ಲಿದೆ ನಾವು ಹಸ್ತಾಂತರ ಮಾಡಲಿಲ್ಲ, ನಾವು ಅಕ್ಟೋಬರಲ್ಲಿ 12ನೇ ತಾರೀಕಿಗೆ ಏನು ತಗೊಂಡೋಗಿದ್ವಿ ಅದು ಫೆಬ್ರವರಿ ತನಕ ಇದು ಅಲೆ ಊರಲ್ಲಿ ಇತ್ತು ಅಂತ. ಸೊ ಇಲ್ಲಿ ಪೊಲೀಸ್ ಅವ್ರನ್ನೂ ಮೋಸ ಮಾಡಿದ್ದಾರೆ, ಪೊಲೀಸ್ ಅವ್ರಿಗೂ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಜನಗಳಿಗೂ ಮೋಸ ಮಾಡಿದ್ದಾರೆ, ಜನಗಳ ದುಡ್ಡು ಫಸ್ಟು ಇದನ್ನೆಲ್ಲ ನೋಡಿದ್ರೆ ನಮಗೆ ಬೇಜಾರಾಗುತ್ತೆ ಸರ್. ಒಂದು ಜನಗಳನ್ನ ಯಾಮಾರ್ಸೋದು, ಇನ್ನೊಂದು ಜನಗಳ ದುಡ್ಡನ್ನ ಯೂಸ್ ಮಾಡ್ಕೊಳ್ಳೋದು ಈ ರೀತಿಯಲ್ಲಿ. ಇದು ಒಂದು ವಿಷಯದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟಿಗೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಮಾಡಿದ್ದಾರೆ. ಅಂದ್ರೆ ಸ್ಟಾರ್ಟಿಂಗ್ ಇಂದ ಒಬ್ರು ಟೀಮಲ್ಲಿ ನಾನು ಮೊದಲೇ ಹೇಳಿದಾಗೆ ಉದ್ಘಾಟನೆ ದಿನಾನೇ ಅವರೊಂದು ಡೌಟ್ ಬಂತು ಅಷ್ಟೇ. ಸೊ ಯಾರಿಗೂ ಕಂಚು ಯಾವ ಕಲರ್ ಇರುತ್ತೆ, ಹಿತ್ತಾಳೆ ಯಾವ ಕಲರ್ ಇರುತ್ತೆ, ಅಥವಾ ಫೈಬರ್ ಯಾವ ಕಲರ್ ಇರುತ್ತೆ ಅಂತ ಕಾಣುತ್ತೆ. ಕಂಚು ಯೆಲ್ಲೋ ಕಲರ್ ನೋಡಿದಾಗ ಅವ್ರಿಗೂ ಒಂದು ಸ್ವಲ್ಪ ಡೌಟ್ ಬಂತು, ಕಂಚಿಗೆ ಪೇಂಟ್ ಯಾಕೆ ಹೊಡೆದಿದ್ದಾರೆ, ಕಂಚಿಗೆ ಯಾರು ಪೇಂಟ್ ಹೊಡೆಯೋದಿಲ್ಲ, ಸೊ ಪೇಂಟ್ ಯಾಕೆ ಹೊಡೆದಿದ್ದಾರೆ. ಅದಕ್ಕೆ ಅವ್ರೊಂದು ಪೋಸ್ಟ್ ಹಾಕಿದಾಗಲೇ ಅವ್ರು ಯಾವಾಗ ಅವರಿಗೆ ಥ್ರೆಟ್ ಕಾಲ್ಸ್ ಎಲ್ಲ ಮಾಡಿ ಪೋಸ್ಟ್ ಡಿಲೀಟ್ ಮಾಡಿಸಿದ್ರು. ಸೊ ಅದು ಒಂದು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ಅವರು. ಉಪವಾಸ ಸತ್ಯಾಗ್ರಹ ಕೂತಾಗ್ಲೂ ತುಂಬಾ ಮಾತುಗಳನ್ನ ಹೇಳಿದ್ದಾರೆ. ಅವರು ಕಮ್ಯುನಿಸ್ಟು, ಅವ್ರ ನಗರ ನಕ್ಸಲೇಟ್ಸು, ಅವರಿಗೆ ಇಲ್ಲಿದ್ದೆಲ್ಲ ಅಭಿವೃದ್ಧಿ, Karkala ದ ಅಭಿವೃದ್ಧಿ ಎಲ್ಲ ಅವರಿಗೆ ಇಷ್ಟ ಇಲ್ಲ, ಇದನ್ನೆಲ್ಲ ಮಾತುಗಳನ್ನ ಹೇಳಿದ್ದಾರೆ. ಸೊ ಪರ್ಸ್ನಲ್ ಆಗಿ ಯಾವುದು ಥ್ರೆಟ್ಸ್ ಅಂತ ಮಾಡಿಲ್ಲ, ಯಾಕಂದ್ರೆ ನಾವು ಆಸ್ ಎ ಟೀಮ್ ಇದ್ವಿ, ಮತ್ತೆ ನಾವು ಸತ್ಯದ ಪರವಾಗಿ ಇದ್ವಿ, ಅಂತ ಥ್ರೆಟ್ಸ್ ಬಂದಿಲ್ಲ. ಬಟ್ ಇಂಥದ್ದೆಲ್ಲ ತುಂಬಾ ಮಾಡಿದ್ದಾರೆ. ಮೀಡಿಯಾಕ್ಕೆ ಹೋಗಿ ಅವರು ನಕ್ಸಲೇಟ್ಸ್ ಅಂತ ಪ್ರಚಾರ ಮಾಡೋದು ಇದೆಲ್ಲ ಮಾಡಿದ್ದಾರೆ ಸರ್. ಖಂಡಿತವಾಗ್ಲೂ ಇಲ್ಲ ಸರ್. ಮೊದಲು ನಾನೊಂದು ಹಿಂದೂ ಆಗಿ ನಾನು ನನ್ನ ದೇವ್ರದ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೇನೆ. ಪಕ್ಷ ನೆಕ್ಸ್ಟ್ ಬರುತ್ತೆ, ಪಕ್ಷ ಇರ್ಬೋದು ಯಾವುದು, ನನ್ಗೆ ಅದು ಅವಶ್ಯಕತೆನೂ ಇಲ್ಲ, ನಾವು ರಾಜಕೀಯ ಮಾಡೋಕ್ಕೂ ಇಲ್ಲ, ನಾವು ಮಾಡೋದೂ ಇಲ್ಲ. ಸೊ ಹಾಗಿರ್ಬೇಕಾದ್ರೆ ನಮಗಿದ್ದಿದ್ದು ನಮ್ದು ದೇವರು. ನನಗೆ ನಾನು ಹೇಳ್ದಾಗ ಇದಕ್ಕಿಂತ ಮುಂಚೆನೆ ದಶಾವತಾರನ ನಾನು ರಾಮ ಕೃಷ್ಣ ಎಲ್ಲ ಅವತಾರಗಳು ಏನಿರ್ಬೋದು ನಾನು ಎಲ್ಲರಿಗೂ ಸೇಮ್ ಆಗಿ ರೆಸ್ಪೆಕ್ಟ್ ಮಾಡ್ತೇನೆ. ನನಗೆ ರಾಮ ಅಷ್ಟೇ ಮೇನು, ಪರಶುರಾಮ ಮೇನ್ ಅಲ್ಲ ಅನ್ನೋದು ನನಗೆ ಯಾವತ್ತೂ ಹೇಳ್ಕೊಟ್ಟಿಲ್ಲ, ನಾನು ಅದು ಮುಂದೆನೂ ಮಾಡಲ್ಲ. ಸೊ ಹಾಗೆ ಒಂದು ನಮ್ಗೆ ಅದು ಇದ್ದಿದ್ದು. ಇನ್ನೊಂದು ತುಂಬ ಸಮಸ್ಯೆ ಇದೆ ಊರಲ್ಲಿ, ತುಂಬ ಸಮಸ್ಯೆಗಳಿವೆ. ನಾವು ಯಾವುದೇ ಒಂದು ಪ್ರಾಜೆಕ್ಟದ್ದು ವಿರುದ್ಧವಾಗಿ ಯಾವತ್ತೂ ಇಲ್ಲ, ಆದರೆ ಜನರ ತೆರಿಗೆ ಹಣನ ಯೂಸ್ ಮಾಡುವಾಗ ಅದು ಪೂರಕವಾಗಿ ಯೂಸ್ ಆಗ್ತದೆ, ಸಮರ್ಪಕವಾಗಿ ಕರೆಕ್ಟಾಗಿ ಒಳ್ಳೆ ಕೆಲಸಕ್ಕೆ ಯೂಸ್ ಆಗ್ತದೆ. ಇವಾಗ ಇಲ್ಲಿ ಪ್ರವಾಸೋದ್ಯಮ ಬೆಳೀತಿದ್ರೆ ಎಲ್ರಿಗೂ ಒಳ್ಳೇದೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದನ್ನ ಮಾಡುವಾಗ ನೀವು ಭ್ರಷ್ಟಾಚಾರ ಮಾಡಬೇಡಿ. ಇವಾಗ 100 ರೂಪಾಯಿ ಏನೋ ಗೌರ್ಮೆಂಟ್ ನಿಮಗೆ ಕೊಡ್ತಿದೆ ಅಂದ್ರೆ ಅಷ್ಟೇ ಯೂಸ್ ಮಾಡಿ. ನೀವು 100 ರೂಪಾಯಿ ತಗೊಂಡು 10 ರೂಪಾಯಿದ ಕೆಲಸ ಮಾಡಿ 90 ರೂಪಾಯಿನ ಭ್ರಷ್ಟಾಚಾರ ಮಾಡ್ತೀರಂದ್ರೆ ಒಳ್ಳೇದಲ್ಲ ಅನ್ಸ್ತು ಸರ್. ಅದಕ್ಕೋಸ್ಕರ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲ, ಚಾರ್ಜ್ ಶೀಟು ಆ್ಯಕ್ಚುಲಿ ಕಂಪ್ಲೀಟಾಗಿ 1200 ಪೇಜಸ್ನ ನಾವು ಓದಿಲ್ಲ, ಬಟ್ ಅವರು ಶೇರ್ ಮಾಡಿರುವಂಥ ಒಂದು ಸ್ವಲ್ಪ ಪೇಜಸ್ನ ನಾವು ನೋಡಿ, ಅಂದರೆ ಮೇಜರ್ ಆಗಿ ಏನೇನು ಪಾಯಿಂಟ್ಸ್ ಬೇಕು ಅದನ್ನ ನಾವು ನೋಡಿದ್ವಿ. ಅದ್ರಲ್ಲಿ ಮೆನ್ಷನ್ ಮಾಡಿರೋದವರು ಸಾಕ್ಷಿ ನಾಶ ಅಂತ ಮೆನ್ಷನ್ ಮಾಡಿದ್ದಾರೆ. ಬಟ್ ಈ ಥರ ಹಾಫ್ ಏನು ತಗೊಂಡು ಹೋಗಿದ್ದಾರೆ ಅದು ಇಲ್ಲ, ಅದು ಫೈಬರು ಅಥವಾ ಅದರ ಬಗ್ಗೆ ನಾವು ಇನ್ನೂ ತನಿಖೆ ಮಾಡ್ತೀವಿ ಅಂತ ಎಲ್ಲೂ ಮೆನ್ಷನ್ ಮಾಡಲಿಲ್ಲ. ಅದರ ಬಗ್ಗೆ ನಮಗೆ ಸಂಪೂರ್ಣ ತನಿಖೆ ಬೇಕು. ಆ್ಯಂಡ್ ಇದನ್ನ ನಾವು ಸರ್ಕಾರದ ಕಾರ್ಯದರ್ಶಿಗೂ ಬರೀತೀವಿ. ನೆಕ್ಸ್ಟ್ ಇದ್ರ ಬಗ್ಗೆ ಮಾನ್ಯ ನ್ಯಾಯಾಲಯದಲ್ಲಿ ನಾವು ಹೋರಾಟ ಮಾಡ್ತೀವಿ ಸರ್. ಯಾಕಂದರೆ ಚಾರ್ಜ್ ಶೀಟ್ ನಮಗೆ ಕಂಪ್ಲೀಟ್ ಆಗಿ ಅದು ಮಾಡಲಿಲ್ಲ ಅವ್ರ ತನಿಖೆ. ನಮ್ಗೆ ಇವಾಗಲೂ ಅದೇ ಅನ್ಸೋದು, ಇದರಲ್ಲಿ ಸಂಪೂರ್ಣವಾಗಿ ತನಿಖೆ ಆಗಿಲ್ಲ. ಯಾಕಂದರೆ ಅಲ್ಲಿ ಚಾರ್ಜ್ ಶೀಟ್ನ ಚೆಕ್ ಮಾಡಿದರೆ ಒಬ್ಬೊಬ್ಬರು ಸಾಕ್ಷಿಗಳ ಹೇಳಿಕೆಗಳಿವೆ. ಒಂದು 3-4 ಜನ ಡ್ರೈವರ್ಸ್, ಕಂಟೈನರ್ ಡ್ರೈವರ್ ಇರ್ಬೋದು, ಅಥವಾ ಕೆಲವೊಬ್ಬರು ನಿರ್ಮಿತಿ ಅವರಿಗೆ ಕಾಂಟ್ರಾಕ್ಟ್ ಬೇಸಿಸಲ್ಲಿರೋ ವರ್ಕರ್ಸ್ ಇರ್ಬೋದು, ಅವ್ರದ್ದೆಲ್ಲ ಹೇಳಿಕೆಗಳು ಒಂದಕ್ಕೊಂದು ಹೋಲಿಕೆನೇ ಇಲ್ಲ. ಒಬ್ಬರು 11ನೇ ತಾರೀಕಿಗೆ ನಾವು ಮೂರ್ತಿನ ಅಲಿವೂರಲ್ಲಿ ಇಟ್ಟಿವಿ ಅಂತ ಹೇಳ್ತಾರೆ, ಆದರೆ ಅಧಿಕಾರಿ ಡ್ರೈವರ್ ಹೇಳೋದು ಇದು ಒಂದು ವೆಹಿಕಲ್ ಕಂಟೈನರ್ದು, ಆದರೆ ಅಧಿಕಾರಿನೇ ಹೇಳ್ತಾರೆ, ಡ್ರೈವರ್ ಹೇಳ್ತಾರೆ ನಾವು 12ನೇ ತಾರೀಕಿಗೆ ಮಣಿಪಾಲಿಗೆ 11 ಗಂಟೆಗೆ ನೈಟ್ ಹೋಗಿ ನಾವು ಅಲ್ಲಿ ಶೆಡ್ಡಲ್ಲಿ ಇಟ್ಟಿದ್ವಿ ಅಂತ. ಬಟ್ ಅಧಿಕಾರಿನೇ ಹೇಳ್ತಾರೆ ಅರುಣ್ ಕುಮಾರ್ ಮತ್ತೆ ಸಚಿನ್ ನಾವು 11ನೇ ತಾರೀಕಿಗೆನೆ ಕಳಿಸಿದ್ದೇವೆ ಅಂತ. ಅಲ್ಲಿನೇ ಸಾಮ್ಯತೆ ಇಲ್ಲ. ಇದನ್ನೆಲ್ಲ ಚೆಕ್ ಮಾಡಬೇಕಿತ್ತು ಪೊಲೀಸರು ಒಂದು ಫೈನಲ್ ಚಾರ್ಜ್ ಶೀಟ್ ಹಾಕೋದ್ಕಿಂತ ಮುಂಚೆ.
ಸೊ ಹಾಗಾಗಿ ನಾವು ಚಾರ್ಜ್ ಶೀಟನ್ನು ಚಾಲೆಂಜ್ ಮಾಡ್ತೀವಿ ಆ್ಯಂಡ್ ಇದರ ಬಗ್ಗೆ ಹೋರಾಟ ಮುಂದುವರಿಸ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.